ಅತ್ತೆ ಅತ್ತೆ, ಮಾವ ಮಾವ.
ಅಯ್ಯೋ ಬನ್ನಿ ಒಳಗಡೆ.
ಓ, ಅತ್ತೆ ಮಾವ ಇಲ್ವಾ?
ಅಪ್ಪನ ಅಮ್ಮನೂ ಸಿಟಿಗೆ ಹೋಗೋರೆ, ಬನ್ನಿ ಒಳಗಡೆ.
ಅಯ್ಯೋ ಬಿಡಿ, ಆ, ಮತ್ತೆ ಬರ್ತೀನಿ.
ಅಯ್ಯೋ ಬನ್ನಿ, ಕಾಫಿ ಕುಡ್ಕೊ ಹೋಗಿರಂತೆ.
ಇರಲಿ ಬಿಡಿ, ಯಾರು ಇಲ್ವಲ್ಲ, ಇನ್ನೊಂದ್ಸತಿ ಬರ್ತೀನಿ. ನನ್ನ ಪಕ್ಕದೂರಲ್ಲಿ ನನ್ನ ಫ್ರೆಂಡ್ ಮನೆಗೆ ಬಂದಿದೆ, ಹಂಗೆ ಇಲ್ಲಿಗೂ ಒಟ್ಟು ಬರೋದಂತ ಬಂದೆ. ಹ್ಮ್, ಚೆನ್ನಾಗಿದ್ದೀರಾ?
ಹಾಂ, ತುಂಬ ಚೆನ್ನಾಗಿದ್ದೀನಿ. ನೀವು?
ಹಾಂ, ನಾನು ಚೆನ್ನಾಗಿವ್ನಿ. ಏನು ಓದ್ತಿರೋದು ನೀವು?
Second P U C. ನೀವು?
ಫೈನಲ್ ಡಿಗ್ರಿ ಓದ್ತಾ ಇದ್ದೀನಿ.
ಹೌದಾ, ಸರಿ ಆಯಿತು.
ತುಂಬ ಚೆನ್ನಾಗಿದ್ದೀರಾ ನೋಡಕ್ಕೆ ನೀವು.
ಅಯ್ಯೋ ಇದೇ ನೀವು ನೀವೇ ಫಸ್ಟ್ ಹೇಳಿರೋದು ನಾನು ಚೆನ್ನಾಗಿದ್ದೀನಿ ಅಂದ್ಬಿಟ್ಟು. Thanks. ಯಾರು ಹಿಂಗೆ ಬಂದಿತ್ತಿಲ್ಲ, ಎಲ್ಲವ ಲುಬ್ಬಿ ಲುಬ್ಬಿ ಅಂತಿದ್ರು, ನೀವೇ ಹೆಂಗೆ ಅಂದಿದ್ದು?
ಅಯ್ಯೋ, ಯಾಕಂಗಂತೀರಾ? ನೋಡೋಕ್ಕೆ ಮನ್ಸು ಮುಖ್ಯ, ಅಂದ ಚಂದ ಅಲ್ಲ. ಆದರೂ ನೀವೇನು ಅಷ್ಟೇನು ಖರಾಬಾಗಿಲ್ಲ, ತುಂಬ ಚೆನ್ನಾಗೇ ಇದ್ದೀರಾ.
ಹ್ಞೂ thanks. ನಿಜವಾಗ್ಲೂ ನೋಡೋಕೆ ಕಣ್ಣಲ್ಲಿರ್ತದೆ ಬಿಡಿ ಅದೆಲ್ಲ. ನಿಮ್ಮ ಒಳ್ಳೆತನ, ನಿಮ್ಮ ನಿಮ್ಮ ಕಣ್ಣಲ್ಲಿ ಐತೆ ಅಷ್ಟೇ ಒಳ್ಳೆತನ.
ಅಯ್ಯೋ, ಯಾಕಂಗಂತೀರಾ? ಆ, ಚೆನ್ನಾಗಿದ್ದೀರಪ್ಪ, ನನಗೇನು ಒಳ್ಳೆ ಕ್ಯೂಟಾಗೇ ಇದ್ದೀರಾ. ಆ, ಆ ಥರ ಏನು ಅನ್ಸೋದೇ ಇಲ್ಲ. ಆ, ನಿಮ್ದು ಇನ್ಸ್ಟಾ ಐಡಿ ಆಯ್ತಾ?
ನಾನು ಇನ್ಸ್ಟಾಗ್ರಾಮ್ ಏನು ಬಳಸೋದಿಲ್ಲ, ನೋಡ್ತೀನಿ ಅಷ್ಟೇ. ನಾನೇನು ರೀಲ್ಸು ಅದು ಇದು ಅಂತ ಏನು ಮಾಡೋದಿಲ್ಲ.
ಅಯ್ಯೋ ಏನ್ರಿ, ಏನು ಹಿಂಗೆ ಹೇಳ್ತೀರಾ? ಆ, ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ನಿಮ್ಮಂಥವ್ರು ಭಾಳ ಅಪರೂಪ ಬಿಡಿ. ಇವತ್ತೆಲ್ಲ ಬರೀ ಅದು ಇದು ಇನ್ಸ್ಟಾಗ್ರಾಮ್ ರೀಲ್ಸು ಅದು ಇದು ಅಂದ್ಕೊಂಡು ಯಾವ ಥರ ಇದು ಮಾಡ್ತಾರೆ ಅಂಥದ್ರಲ್ಲಿ ನೀವು ಯೂಸ್ ಮಾಡಲ್ಲ ಅಂತ ಇದ್ದೀರಲ್ಲ, ನಿಜಕ್ಕೂ ಭಾಳ ಖುಷಿ ಆಯ್ತದೆ.
ಹೌದು, ಯೂಸ್ ಮಾಡ್ತೀನಿ, ಅಮ್ಮನ ಫೋನಲ್ಲಿ ನೋಡ್ತೀನಿ. ನನ್ನ ಹತ್ರ ಫೋನು ಇಲ್ಲ, ನಾನು ತಗೊಂಡಿಲ್ಲ. ಏನಾರು ನೋಡಿದ್ರೆ ಅಮ್ಮನ ಫೋನಲ್ಲೇ ನೋಡೋದು. ನಾನೇನು ಅದು ನನ್ನ ಫೋನ್ ಅಂತ ಸ್ವಂತ ಫೋನ್ ಅಂತ ಏನಿಲ್ಲ.
ಹ್ಮ್, ನಿಜವಾಗ್ಲೂ ಗ್ರೇಟ್ ಬಿಡಿ ನೀವು. ಆ, ಖುಷಿ ಆಯ್ತದೆ ಇವತ್ತಿನ ಕಾಲದ ಹುಡುಗಿರು ರೀಲ್ಸು ಅದು ಇದು ಅಂದ್ಕೊಂಡು ಮಾಡ್ಕೊಂಡು ಹ್ಮ್, ಆ, ಬಿಡಿ, ಏನೋ ನಿಜವಾಗ್ಲೂ ಭಾಳ ಅದೃಷ್ಟ ಮಾಡಿರ್ಬೇಕು.
ಹಾಂ, ಯಾಕೆ?
ಆ ನಿಮ್ಮಂಥ ಹುಡುಗಿರು ಮದುವೆ ಆಗಕ್ಕೆ ಇವತ್ತಿನ ಕಾಲದಲ್ಲಿ ಹುಡುಗಿರು ನಿಮ್ಮಂಥ ಹುಡುಗಿರು ಸಿಕ್ಕದೆ ಕಷ್ಟ ಕಣ್ರಿ. ಹ್ಮ್, ಎಲ್ಲ ತಪ್ಪು ತಿಳ್ಕೊಬೇಡಿ. ಬಾಯ್ ಫ್ರೆಂಡ್ ಯಾರೇ?
ಅಯ್ಯಪ್ಪ ಇಲ್ಲ, ನಾನು ಆ ಥರ ಎಲ್ಲ ಇಲ್ಲ ಕಣಪ್ಪ. ನಮ್ಗೆ ನೀವು ನೀವು ನಾನು ಇರೋ ಜನಕ್ಕೆ ಯಾರು ಬಾಯ್ ಫ್ರೆಂಡ್ ಬೇರೆ ಮಾ ನನ್ನ ಗರ್ಲ್ ಫ್ರೆಂಡ್ ಬೇರೆ ಮಾಡ್ಕೊತಾರೆ, ಒಳ್ಳೆ ತಮಾಷೆ ಮಾಡ್ತೀರಿ.
ಅಯ್ಯೋ ಯಾಕಂಗಂತೀರ? ನಿಮ್ಮನ್ನೇ ನೀವು ಅಷ್ಟೊಂದು ಕೇವಲ ಬಂದು ನೋಡ್ಕೊತೀರಲ್ಲ, ತುಂಬ ಚೆನ್ನಾಗಿದ್ದೀರಾ ನೀವು. ಯಾರು ಸುಮ್ಮನೆ ಯಾರು ಹೇಳಿದಾರಾ ಚೆನ್ನಾಗಿಲ್ಲ ಅಂತ?
ಯಾರು ಯಾಕೆ ಹೇಳ್ಬೇಕು? ಡೈಲಿ ನಾನು ಕನ್ನಡಲ್ಲಿ ನೋಡ್ಕೊಳಕ್ಕೆ ನನ್ನ ನಾನು ನನ್ನ ಅಜ್ಜಿ ಥರ ಅಂತ ಹೇಳ್ತಾರೆ ಅಲ್ಲವ. ಹ್ಞೂ
ಯಾಕೆ ನಿಮ್ಮ ಅಜ್ಜಿ ಚೆನ್ನಾಗಿರ್ಲಿಲ್ವಾ?
ಚೆಂದಾಗಿದ್ರು, ನನ್ನ ಥರ ಸೇಮ್ ಇದ್ದಿದ್ದು ಅವರು.
ಆಯಿತು ಬಿಡ್ರಿ, ಇವಾಗ ಏನಾಗೈತೆ, ತುಂಬ ಚೆನ್ನಾಗಿದ್ದೀರಾ ಕತೆ. ಹಾಗಾದ್ರೆ ನಿಮ್ಮ ಕೂಡ ಫೋನ ಮಾತಾಡೋಕ್ಕಾಗಲ್ಲ?
ಹಾಂ, ಯಾಕೆ ಫೋನೇ ಮಾತಾಡಬೇಕು? ಅಮ್ಮನ ಫೋನ್ ಆಯ್ತಲ್ಲ.
ಬೇಕಾದ್ರೆ ಮಾಡ್ಬೋದಾ? ಆಂಟಿ ಕೊಡ್ತಾರಾ ಅತ್ತೆ?
ಹಾಂ, ಕೊಡ್ತಾರೆ ಬೇಕಾರೆ, ಏನಿಲ್ಲ.
ನಿಮ್ಮ ಕೊಟ್ಟು ಮಾತಾಡ್ತಾ ಇದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಯ್ತೇ ಇಲ್ಲ.
ನೀವು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತೀರಿ. ಬನ್ನಿ ಒಳಗಡೆ ಕೂತೀರಿ, ಅಪ್ಪ ಅಮ್ಮ ಬರ್ತಾರೆ.
ಇರಲಿ ಬಿಡಿ, ಆಮೇಲೆ ನಿಮಗೆ ತೊಂದರೆ ಆಗ್ಬೋದು.
ನನಗೆ ತೊಂದರೆ ಆಯ್ತದೆ, ಬನ್ನಿ ಕಾಫಿ ಕುಡಿಯೋರಂತೆ.
ಇರಲಿ ಇರಲಿ, ನಾನು ತುಂಬ ಡೀಸೆಂಟ್ ಹುಡುಗ, ಬೇಡ ಬಿಡಿ.
ಅಯ್ಯೋ ಇದ್ಯಾಕೆ ಹಿಂಗೆ ಅಂತೀರಿ? ನೀವು ನಮ್ಮದಕ್ಕೆ ತಮ್ಮ ತಾನೇ, ನೀವು ನಮ್ಮ ಮನೆ ಹೋಗಿ ಬರ್ಬಾರ್ದು ಅಂತ ಇದ್ದದ? ಆ ಥರ ಅನ್ಕೋಬೇಡಿ, ಬನ್ನಿ ಒಳಗಡೆ ಕಾಫಿ ಕುಡಿದ್ಬಿಟ್ಟು ಹೋಗಿರಂತೆ.
ಇಲ್ಲ ಇಲ್ಲ ಬಿಡಿ, ಇನ್ನೊಂದ್ಸಲ ಬರ್ತೀನಿ. ಯಾವ ಕಾಲೇಜ್ ನಿಮ್ಮದು?
ಎ ಬಿ ಸಿ ಡಿ ಯೂನಿವರ್ಸಿಟಿಲಿ ನಾವು ಓದ್ತಾರದು.
ಹೌದಾ, ನಮ್ಮ ಕಾಲೇಜ್ ಪಕ್ಕನೇ ಅದೂ. ಹಾಗಾದರೆ ಮೀಟ್ ಮಾಡ್ಬೋದಾ?
ಅಯ್ಯೋ ಬೇಡಿ, ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ರೇಗಿಸ್ತಾರೆ ಆಮೇಲೆ.
ಅಯ್ಯೋ ರೇಗ್ಸ್ಲಿ ಬಿಡಿ, ನಮ್ಮ ರಿಲೇಟಿವ್ಸ್ ಹೇಳ ಹೇಳಿದ್ರೆ ನಾಚಿಕೆನಾ ನಿಮಗೆ ಹೇಳ್ಕೊಳಕ್ಕೆ?
ಅವ್ರು ಏನೇನಾದ್ರು ರೇಗಿಸ್ತಾರೆ ಅಂತ ಅಷ್ಟೇ, ನೀನೇನು ಇಲ್ಲ.
ನಾಳೆ ಬರ್ತೀನಿ ನಿಮ್ಮ ಕಾಲೇಜ್ ಹತ್ರ, ಆ, ಸಿಗ್ತೀರಾ?
ಹಾಂ, ಇಲ್ಲ, ಏನು ಅದೇನು ಹೇಳ್ಬೇಕು ಹೇಳಿ, ಇಲ್ಲೇನೆ ಅಲ್ಲೆಲ್ಲ ಸಿಗೋದು. ನಮ್ಮ ಅಪ್ಪನು ಯಾರು ನೋಡ್ಗಿಟ್ಬಿಟ್ರೆ ಆಮೇಲೆ ತಪ್ಪು ತಿಳ್ಕೊತಾರೆ.
ಹ್ಮ್, ಸರಿ ಬಿಡ್ರಿ, ಆಯಿತು. ನಿಮ್ಮ ಸಿಗೋಕ್ಕೆ ಅದೃಷ್ಟ ನಮಗಿಲ್ಲ ಅನ್ಕೋತೀನಿ.
ಅಯ್ಯೋ ಆ ಥರ ಏನಿಲ್ಲ, ನಿಜವಾಗ್ಲೂ ನೀನು ಕನ್ಸ ನನ್ಸ ಅಂತ ನನಗೆ ಯಾವ ಹುಡುಗರು ಅನ್ಕೊಟ್ಟು ಇಷ್ಟು ಚೆನ್ನಾಗಿ ಯಾವತ್ತೂ ಮಾತಾಡಿಲ್ಲ. ಹ್ಞೂ, ನಂಗೆ ನಂಬಕ್ಕೆ ಆಯ್ತಾ ಇಲ್ಲ.
ಹ್ಞೂ, ಏನೋ ನಮ್ಮತ್ತೆ ಮಗಳು ಅಂತ ಮಾತಾಡ್ತೇವೆ ನೀ.
ಹಾಂ.
ನೋಡೋಕ್ಕೂ ಸೂಪರ್ ಕ್ಯೂಟ್ ಆಗಿದ್ದೀರ ಬಿಡಿ. ನನಗಂತೂ ತುಂಬ ಇಷ್ಟ ಆಯ್ತ್ರಿ ನೀವು.
ಹಾಂ, ಏನು ಹಿಂಗೆ ಅಂತ ಇದ್ದೀರಿ?
ಒಳ್ಳೆ ನೀವು ಮುದ್ದು ಮುದ್ದಾಗಿದ್ದೀರಾ ಅಂತ ಹೇಳ್ದೆ.
ಆ, ನೀವೆಲ್ಲ ನನ್ನ ಬಕ್ರ ಮಾಡ್ತಾ ಇದ್ದೀರಿ ಬಿಡಿ. ನಾನು ನಿಮ್ಮ ಕಣ್ಣಿಗೆ ಮುದ್ದು ಮುದ್ದ ಕಾಣ್ತಾ ಇದ್ದಾನ?
ಹೇಳ್ದೆ ತಾನು ಸ್ಟಾರ್ಟಿಂಗಲ್ಲೇ ನಾನು ಏನಂದ ಹೇಳಿ, ಮನ್ಸು ಶುದ್ಧವಾಗಿರಬೇಕು, ಮುಖ ಅಲ್ಲ. ನಿಮ್ಮ ಮನಸ್ಸು ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು ಕಣ್ರಿ. ನಂಗೆ ನಿಜವಾಗ್ಲೂ ನಿಮ್ಮ ಬಗ್ಗೆ ಒಂದು ನೆಕ್ಸ್ಟ್ ಲೆವೆಲ್ ಗೌರವ ಜಾಸ್ತಿ ಆಯಿತು.
ಯಾಕೆ?
ರೀಲ್ಸ್ ಮಾಡಲ್ಲ ಅಂದ್ರಲ್ಲ ನೀವು, ಅದಕ್ಕೇ ಖುಷಿಯಾಗೋಯ್ತು ನನಗೆ.
ಅಯ್ಯೋ ಇಲ್ಲ, ನನಗೆ ಅದೆಲ್ಲ ಇಷ್ಟನೂ ಇಲ್ಲ. ನಮ್ಮ ಮನೇಲಿ ಮಾಡೋಕ್ಕೂ ಬಿಡಕ್ಕಿಲ್ಲ, ಅವೆಲ್ಲ ಇಷ್ಟಪಡಕ್ಕಿಲ್ಲ ನಾವು. ಆ, ಮಗ ಯಾವಾಗ ಬಂದೆ?
ಅದೇ ಪಕ್ಕದೂರಲ್ಲಿ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ, ನಿಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವರು ಸಿಟಿಗೆ ಹೋಗೋರೆ ಅಂದ್ರಲ್ಲ.
ಹೋಗ್ನೇ ಇಲ್ಲ ಕಣವ. ಯಾಕಮ್ಮ? ಅಯ್ಯೋ ಹೋಗ್ನೇ ಇಲ್ಲ ಕಣವ. ಆ, ಅಪ್ಪ ಬಿಡು ನಾಳೆಗೆ ಹೋಗೋದ ಅಂದ್ಬಿಟ್ಟು ಇಳಿಸ್ಬಿಟ್ಟು ಆ, ಹೋಯ್ತು ಅಲ್ಲೇ ವ್ಯಾಪಾರಕ್ಕೆ. ನಾನು ಬಸ್ಸಿಗೆ ಬಂದೆ. ಅದಕ್ಕೆ ನಾಳೆಗೆ ಹೋಗೋದ ಬಿಡು ಅಂತು. ಸರಿ ಆಯ್ತು ಅಮ್ಮ. ಓ ಇದಕ್ಕಪ್ಪ ಇಲ್ಲೇ ನಿಂತಿದ್ದೀನಿ, ನಡಿ ಒಳಕ್ಕೆ ನಡಿ, ಕಾಪಿ ಕಾಯಿಸ್ಕೊಟ್ಟವು.
ಅಯ್ಯೋ ಇರ್ಲಿ ಅತ್ತೆ, ಬರ್ತೀವಿ ಬಿಡಿ ಇನ್ನೊಂದ್ಸಲ. ಅದಕ್ಕೆ ನೋಡ್ಕೊಂಡು ಹೋಗೋದ, ಪಕ್ಕದೂರಲ್ಲಿ ನನ್ನ ಫ್ರೆಂಡ್ ಅವನೇ, ಅವ್ನು ನೋಡೋಕೆ ಅಂತ ಬಂದಿದ್ದೆ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದ ಅಂತ ಬಂದೆ. ಅಕ್ಕ ಬಾವರು ಯಾವಾಗ ಬರ್ತಾರೆ?
ನಾಳೆಗೆ ಬರ್ತಾರೆ ಕಣಪ್ಪ. ಮನೇಲೆಲ್ಲ ಚೆನ್ನಾಗಿದ್ದಾರೆ ಅವ್ವ ಅಪ್ಪ ಎಲ್ಲವೇ?
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗಿದ್ದಾರೆ.
ನಿಮ್ಮ ಕಾಲೇಜ್ ಪಕ್ಕನೇ ಅಂತೆ ಇವರು ಕಾಲೇಜುವೆ. ಹುಡುಗರು ಪಡಗರು ನಮ್ಗೆ ಹೆದರ್ಕೆ ಕಣಪ್ಪ, ಹಂಗೆ ಒಂಚೂರು ನೋಡ್ಕೊ. ಹ್ಞೂ, ಇವರು ಹಂಗೆ ಅಂತಿದ್ರು, ಒಂಚೂರು ನಿಗಾ ಮಡ್ಗು ಅಂತ ಹೇಳ್ಬೇಕು ಅಂತ. ಇವರು ಕಾಲೇಜಲ್ಲಿ ಹುಡುಗರು ಸರಿ ಇಲ್ವತ್ತೆ ಕಣಪ್ಪ.
ಅಯ್ಯೋ ಸರಿ ಬಿಡಿ ಅತ್ತೆ, ನಾನು ಇಲ್ವಾ, ನಾನು ನೋಡ್ಕೊತೀನಿ ಬಿಡಿ, ನೀವೇನು ತಲೆಗೆಡ್ಸ್ಕೊಬೇಡಿ.
ಹ್ಞೂ, ಒಂಚೂರು ನೋಡ್ಕಪ್ಪ, ಹೋಯ್ತಾ ಬರ್ತವೆ ನೋಡ್ಕೊ.
ಸರಿ ಅತ್ತೆ, ಆಯಿತು.
ನಡಿ ಒಂಚೂರು ಕಾಪಿ ಕುಡಿವೆ. ಪೂರ್ಣಿ ಒಳಗೆ ಕುಣಿಸ್ಕೊಂಡು ಕಾಪಿ ಕಾಯಿಸ್ಬೇಕು ತಾನೆ. ಕರ್ದೆ ಅಮ್ಮ, ಅವರೇ ಬರ್ಲಿಲ್ಲ. ನಡಿಯಪ್ಪ ನಡಿ, ಕಾಫಿ ಕುಡಿದು ಹೋಗು, ಊಟ ಮಾಡ್ಕೊಂಡು ಬಿಸಿ ಅಡುಗೆ ಆಗ್ಯದೆ.
ಅಯ್ಯೋ ಬ್ಯಾಡಿ ಬಿಡಿ.
ನಡಿ ನಡಿ. ಓ ಸರಿ ಬಿಡು ನೀನುವೆ ನಡಿಯಪ್ಪ. ಏನು ಓದ್ತಿದ್ಯಪ್ಪ?
ಅತ್ತೆ ಫೈನಲ್ ಡಿಗ್ರಿ ಓದ್ತಾ ಇದ್ದೀನಿ.
ಓದು ಓದು, ಚೆನ್ನಾಗಿ ಓದ್ಬೇಕನಪ್ಪ. ಅಯ್ಯೋ ಇವತ್ತಿನ ಕಾಲದಲ್ಲಿ ವಿದ್ಯೆ ಕಲೀಲಿಲ್ಲ ಅಂತ ಆಯ್ಕಿಲ್ಲ. ಅಚ್ಚುಕಟ್ಟಾಗಿ ಓದು. ಎಲ್ಲಾರು ಅಂತ ಅಚ್ಚುಕಟ್ಟಾಗಿ ಕೆಲಸ ಸೇರ್ಕೊಂಡು ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ವಿ. ಪಾಪ ನಿಮ್ಮ ಅಪ್ಪನ ಕಟ್ಕೊಂತಾವಿಲ್ಲ, ನಾನು ನೆಮ್ಮದಿಲ್ಲ ಅಪ್ಪನಿಗೆ.
ಹ್ಞೂ, ನಾನು ಡಿಗ್ರಿ ಜೊತೆಗೆ ಕಂಪ್ಲೀ ಕಂಪ್ಯೂಟ್ರ್ ಎಲ್ಲ ಕಲ್ತ್ಕೊತಾ ಇದ್ದೀನಿ ಇಲ್ಲಿಂದನೇ. ಕಂಪ್ಯೂಟರ್ ಕ್ಲಾಸ್ಗೆಲ್ಲ ಮೂರು ವರ್ಷದಿಂದ ಹೋಗ್ತಾ ಇದ್ದೀನಿ, ಎಲ್ಲ ಕಲ್ತಿದ್ದೀನಿ. ನನಗೆ ಒಳ್ಳೆ ಕೆಲಸನೇ ಸಿಗ್ತದೆ ಕಣತೆ.
ಅಂಕ ಸುಂಕಿರಪ್ಪ, ಕಲಿಬೇಕು. ಅಯ್ಯೋ ಪಾಪ ರತ್ನಕ ಹೊಸಿ ಹೊಟ್ಟೆ ಒರ್ಸಿದ್ರು ನಿಮ್ಮಪ್ಪ. ಅಯ್ಯೋ ಅಕ್ಕಾಗಿರೋದು ಬಾಯಾಟ ಮಾಡೋದೆ.
ಇವಾಗಲೂ ಹಂಗೆ ನಮ್ಮಪ್ಪ ಸುಮ್ಮನೆ ತಲೆ ತಿಂತಿರೋದೇ.
ಅಯ್ಯೋ ಅವ್ರು ಕಲ್ತಿರೋದು ಬಿಟ್ಟಾರ, ಸುಮ್ಮನಿರಪ್ಪ. ಹ್ಞೂ, ಚೆನ್ನಾಗಿ ನೋಡ್ಕೊಂಡು ಏನಾರೇ ಪಾಪ ರತ್ನಕೊಲ್ಲ. ಏನತ್ತಗೆ ಪಾಪ ಅಕ್ಕನ ಗೋಳು ಊದ್ಬಿಟ್ಟದೆ ಬಣ್ಣ.
ಇನ್ನೇನತ್ತೆ, ಬಾವರು ಯಾವಾಗ ಹಂಗ ನಾಳೆ ಬರ್ತಾರ?
ಹ್ಞೂ, ನಾಳೆ ಸಂಜೆ ಅಂತ ಕಣಪ್ಪ ಬರೋದಕ್ಕೆ.
ಅಕ್ಕನಿಗೆ ಫೋನ್ ಮಾಡಿದೆ, ಮಾತಾಡಿದ್ಲು, ಚೆನ್ನಾಗಿವೆ ಅಂತ ಒಂದು ಒಟ್ಟಿಗೆ. ನಮ್ಗೆ ಯಾವಾಗ ಬರ್ತೀವಿ ಗಿತ್ತೀವಿ ಅಂತ ಏನೂ ಹೇಳಿಲ್ಲಪ್ಪ ಅವರು.
ಹ್ಞೂ, ನಾಳೆ ಬರ್ತಾರೆ ನಾಳೆ. ಹ್ಞೂ, ಊಟ ಮಾಡಪ್ಪ. ಹ್ಞೂ, ಈ ಕಬ್ರನ ಊಟವೇ?
ಅಯ್ಯೋ ನಾಚಿಕೆ ಆತೆ, ಬೇಡ ಕಣತೆ, ಊಟ ಮಾಡ್ಕೊ ಬಂದೆ ನಾನು ನನ್ನ ಫ್ರೆಂಡ್ ಮನೆ. ನಾನು ಏನು ಮಾಡಿದ್ರು ಬಿಡಲಿಲ್ಲ. ಊಟ ಮಾಡು ಊಟ ಮಾಡು ಅಂದ್ಕೊಂಡು ಊಟ ಅವ್ರ ಅಮ್ಮನ ಕೈಲಿ ಊಟ ಹಾಕ್ಸ್ಕೊಟ್ಟ ತಿಂದೆ. ಒಂದು ಸ್ವಲ್ಪ ಕಾಫಿ ಒಂದು ಕುಡಿ ಸಾಕು, ಅದನ್ನ ಜಾಸ್ತಿ ಕುಡಿಯೋದಿಲ್ಲ.
ಅಯ್ಯೋ ಕುಡಿ, ಸ್ವಲ್ಪ ಕುಡಿಯಪ್ಪ, ಏನೂ ಹಾಕಿಲ್ಲ. ಅಯ್ಯೋ ಕಾಲೇಜ್ ಹುಡುಗರು ಸರಿ ಇಲ್ವಂತೆ ಕಾಲೇಜಲ್ಲಿ ಕಣಪ್ಪ. ಹಂಗೂ ನಾವು ಸಪ್ರೇಟ್ ಸೇರ್ಸೋದ, ಬರೀ ಗರ್ಲ್ಸ್ ಇರತ್ತಕ್ಕೆ ಅನ್ಕೊಂಡು ಏನು ಮಾಡಿ ಜೊತೆಗೆ ತೆಗೆ ಸೀಟ್ ಸಿಗ್ಲಿಲ್ಲ ಅನ್ಕೊಂಡು ಕಾಲೇಜ್ ಸೇರಿಸ್ತು. ಅಲ್ಲೊಂಚೂರು ಗಲಾಟೆ ಅಂತಲ್ಲ.
ಅವ್ರ ಕಾಲೇಜ್ ಹುಡುಗರು ಸರಿ ಇಲ್ಲ, ನೀವು ನಮ್ಮ ಕಾಲೇಜ್ ಸೇರಿಸ್ಬಿಡ್ಬೇಕಾಗಿತ್ತು.
ಈಗ ಅರ್ಧಂಬರ್ಧ ಆಗದೆ ಮಗ, ಬೇಕಾದ್ರೆ ಮುಂದಿನ ವರ್ಷ ನಿಮ್ಮ ಕಾಲೇಜಿಗೆ ಸೇರ್ಸಕ್ಕಾಯ್ತದೆ. ಈಗ ಸದ್ಯಕ್ಕೆ ಒಂಚೂರ ಹೋಯ್ತಾ ಬರ್ತಾ ನೋಡ್ಕಪ್ಪ, ಏನು ಎಂತ ಅಂದ್ಬಿಟ್ಟು. ಅಯ್ಯೋ ನಮಗೆ ಹೆದರಿಕೆ ಕಣಪ್ಪ, ಇವತ್ತು ಕಾಲದಲ್ಲಿ ಸರಿ ಇಲ್ವಲ್ಲ, ಹೆದರಿಕೆ. ಪ್ರೀತಿ ಪ್ರೇಮ ಅನ್ಕೊಂಡು ಅದು ಇದು ಅನ್ಕೊಂಡು ಅದೇ ಹಾಕ್ಬೇಕು.
ಎದ್ದು ಬಿದ್ದು ಜಿ ಟಿ ವಿಲಿ ಪಾವಿಲಿ ನೋಡ್ತಾ ನೋಡ್ತಾ ಹಂಗುವೆ ಬಿಡ್ಸೇ ಬಿಡೋದ ಅಂತ ಅನ್ಕೊಂಡ್ರು ಇವರು. ಎಸ್ ಎಲ್ ಸಿ ಮುಗಿದ್ಮೇಲೆ ತೆಗೆ ಬಿಡ್ಸ್ಬಿಟ್ಟು ಒಂದು ಎರಡು ವರ್ಷ ಮೂರು ವರ್ಷ ಒಕ್ತನ ಕಳಿಸ್ಬಿಟ್ಟು ಮದುವೆ ಮಾಡ್ಬಿಡೋದ ಅಂದ್ಬಿಟ್ಟು ಅಯ್ಯೋ ನಾನು ಓದ್ಲಿ ಅಂತ.
ಅಯ್ಯೋ ಅತ್ತೆ, ಇದೇನಿದು ಮದುವೆಗಿದ್ವಿ ಅಂತ ಈಗಲೇ ಓದ್ಲಿ ಬಿಡಿ, ಚೆನ್ನಾಗಿ ಓದ್ಲಿ, ಆಮೇಲೆ ಮಾಡಿವಂತೆ.
ಅಯ್ಯೋ ಎದ್ರಿಕೆ ಕಣಪ್ಪ ನನಗೆ, ಏನಂದ್ರೆ ಇವತ್ತಿನ ಕಾಲದಲ್ಲಿ ಸರಿಯಿಲ್ಲ, ಇದಕ್ಕೇನು ಗೊತ್ತಾಗಕ್ಕಿಲ್ಲ ಕಣಪ್ಪ. ನಮ್ಮ ಹೆಣ್ಣು ಮಾತ್ರ ಅಂತ ಬುದ್ಧಿ ಇಲ್ಲ, ಇಲ್ಲಿ ಗಂಟ್ಲುವೆ ಒಂದು ಫೋನು ತೆಗೆಸ್ಕೊಂಡಿಲ್ಲ ಅವ್ರ ಅಪ್ಪನ ಕೈಲಿ. ಅದೇನೋ ಆನ್ಲೈನ್ ಕ್ಲಾಸ್ ಅಂತ ಮಾಡ್ತಿರಲ್ಲ, ಆಗ ಮಾತ್ರ ನನ್ನ ಫೋನಲ್ಲಿ ಇದು ಮಾಡ್ಲು ಬರ್ಕೊಂಡ್ಲು ಅಷ್ಟೇ. ಅಷ್ಟೇ ಆದ್ಮೇಲಂತೂ ಈ ಫೋನೇ ಇಲ್ಲ ಅವಳ್ತಾವು. ನಾವು ಫೋನು ಕೊಟ್ಟು ಇಲ್ಲ ಕಣಪ್ಪ, ನೀನು ಕೊಟ್ಟೇನು ಅದು ಸರಿ ಇಲ್ಲ ಇವತ್ತಿನ ಪ್ರಪಂಚ. ಅದಕ್ಕೆ ನಾವು ಫೋನು ಕೊಟ್ಟಿಲ್ಲ ನಾವು. ನನ್ನ ಫೋನಲ್ಲಿ ಏನಾದ್ರು ಬರೀಬೇಕು ಅಂದಾಗ ಬಳಸ್ಕೊತಾಳೆ ಅಷ್ಟೇ. ಅಷ್ಟು ಬಿಟ್ಟರೆ ಹಂಗೆಲ್ಲ ಜಾಸ್ತಿ ಇದಿಲ್ಲ ಕಣಪ್ಪ ನನ್ನ ಮಗಳು ಮಾತ್ರ. ಇವತ್ತಿನ ಕಾಲದಲ್ಲಿ ಇವತ್ತಿನ ಕಾಲದ ಮಕ್ಳಿಗೆ ಚಿಂದಂಥ ಮಗಳೇ ಹುಟ್ಟಾಳೆ ನಮ್ಮ ಹೊಟ್ಟೆಲಿ. ಅದಕ್ಕೆ ಎದ್ರಕ್ಕೆ ಅದಕ್ಕೆ ಹಾಕೋದಲ್ಲ ಮುರ್ಕ್ ಬಂದಲ್ಲ ಗೊತ್ತಾಕಿಲ್ಲ ಅದಕ್ಕೆ ಕಣಪ್ಪ. ಅದಕ್ಕೆ ಕಾಲೇಜ್ ಈಗ ಒಂದು ವಾರದಲ್ಲೂ ಗಲಾಟೆ ಆಗ್ಬಿಟ್ಟಿತ್ತಂತೆ. ಅದಕ್ಕೆ ಎದ್ರಕತ್ತಲ್ಲ ಕಾಲೇಜ್ಗೆ ಹೋಗೋಕ್ಕೆ ಒಂಚೂರ ಹೋಯ್ತಾ ಬತ್ತವ, ನಿಮ್ಮ ಕಾಲೇಜ್ ಓದ್ತೀನಿ ಅಂತಲ್ಲ, ಒಂಚೂರ ಹೋಯ್ತಾ ಬತ್ತ ನೋಡ್ಕಪ್ಪ.
ಸರಿ ಬಿಡಿ ಅತ್ತೆ, ನಾನು ನೋಡ್ಕೊತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ. ಜೊತೆಲೆ ಕರ್ಕೊ ಬಂದ್ಬಿಟ್ಟು ಹೋಗೋನು, ನಂತವು ಸ್ಕೂಟ್ರ್ ಇಲ್ಲ ಕಣತೆ.
ಸ್ಕೂಟ್ರ್ ಇಲ್ವಾ ನಿಂತಾವು ತಕೊಟ್ಟಿಲ್ವಾ?
ಅಯ್ಯೋ ನಮ್ಮಂತ ಕೊಡ್ತೀವಿ ತಕೊಡ್ತೀವಿ ಅಂದ್ಕೊಂಡು ಸುಮ್ಮನೆ ಕಾಲ ತೊಳ್ತವ್ರೆ, ತಕೊಟ್ಟಿಲ್ಲ.
ಅಯ್ಯೋ ಅವ್ರಿಗೂ ತೊಂದರೆ ಅಲ್ವಪ್ಪ, ತೊಂದರೆ ಅಲ್ವಾ, ಸುಮ್ಕಿರು ತಗೊಡ್ತಾರಂತೆ ಪಾಪ. ಹಂಗೆಲ್ಲ ಜೀವ ತೆಗಿಬಾರ್ದು.
ಅಯ್ಯೋ ನನಗೂ ಗೊತ್ತಲ್ವ ಕಷ್ಟ ಸುಖ, ಅದಕ್ಕೆ ನಾನು ಏನೂ ಕೇಳಿಲ್ಲ. ಅವರ ಫ್ರೆಂಡ್ಸ್ಗಳೆಲ್ಲ ದೊಡ್ಡ ದೊಡ್ಡ ಸ್ಕೂಟ್ರಲ್ಲೇ ಬರ್ತಾರೆ, ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ತಗೊಂಡು. ನಮಗೊಂಚೂರು ಬೇಜಾರಾಯ್ತದೆ, ಏನು ಮಾಡೋಕ್ಕಾಗತ್ತೆ, ನಾವು ಬಡತನದಲ್ಲಿ ಹುಟ್ಟಿದ ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕಲ್ವಾ.
ಅಚ್ಚುಕಟ್ಟಾಗಿ ಓದು ಕೆಲಸ ತಕೊ, ನೀನು ಅಚ್ಚುಕಟ್ಟಾಗಿರ್ಬೋದು, ತಲೆಗೆಡ್ಸ್ಕೊಬೇಡ ಪಾಪ. ಅವ್ರು ಇದ್ದಷ್ಟು ಮಾಡಿದ್ರು ನಿಮ್ಮ ಅವನು ನಿಮ್ಮ ಅಪ್ಪನ ಏನು ಮಾಡೋರು?
ಹ್ಮ್, ನಿಜ ಅತ್ತೆ. ಅತ್ತೆ ನಿಮ್ಮ ನಂಬರ್ ಕೊಡಿ.
ಎರಡು ಒಂಬತ್ತು ಎರಡು ಹತ್ತು ಎರಡು ಇಪ್ಪತ್ತು ಎರಡು ಮೂವತ್ತು ಬರ್ಕಪ್ಪ.
ಹ್ಞೂ ಸರಿ ಬಿಡತ್ತೆ, ಹಂಗೆ ಪ್ರೇನಲ್ಲೇ ಬರ್ಕೊಂಡೆ ಕತೆ.
ಸರಿ ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.